ಈ ಬಾರಿ ಜಿಲ್ಲಾಡಳಿತವು ಉತ್ತಮ ವ್ಯವಸ್ಥೆ ಮಾಡಿದೆ. ಭಕ್ತರು ಯಾವುದೇ ಅಡಚಣೆ ಇಲ್ಲದೆ ದೇವಿ ದರ್ಶನವನ್ನ ಪಡೆಯುತ್ತಿದ್ದಾರೆ. ಆದರೆ ಪಾಸ್ ಇಲ್ಲ ಎನ್ನುವ ಒತ್ತಡ ಜನರಲ್ಲಿ ಕಂಡು ಬರ್ತಾ ಇದೆ. ಇದೊಂದು ನಿಜವಾದ ಸಂಗತಿ. ಭಕ್ತರ ಸಂಖ್ಯೆ ನಿರೀಕ್ಷೆಗೂ ಮೀರಿದೆ ಎಂದು ಶ್ರವಣಬೆಳಗೊಳದ ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು. ದರ್ಶನ ವ್ಯವಸ್ಥೆ ಉತ್ತಮವಾಗಿದೆ ಎಂದು ಭಕ್ತರಿಗೆ ಯಾವುದೇ ಅಡಚಣೆ ಇಲ್ಲದೆ ದರ್ಶನ ಸಿಗುತ್ತಿದೆ ಎಂದು ತಿಳಿಸಿದರು. ಶಿಷ್ಟಾಚಾರ ವಿವಾದದಲ್ಲಿ ಮಾಜಿ ಶಾಸಕರು ಪ್ರತಿಭಟನೆಯನ್ನು ನಡೆಸಿದರು. ಅದನ್ನು ಹೆಚ್ಚಾಗಿ ಮಾಡಬೇಕಿಲ್ಲ ಎಂದು ಹೇಳಿದ್ದಾರೆ. ಜಿಲ್ಲಾಡಳಿತದ ಕರ್ತವ್ಯಕ್ಕೆ ಗೌರವ ಸಲ್ಲಿಸಬೇಕಾಗಿತ್ತು ಎಂದು ಉತ್ಸವ ಶಾಂತಿಯಾಗಿ ಸೌಹಾರ್ದಯುತವಾಗಿ ನಡೆಯಬೇಕೆಂಬುದು ಅವರ ಆಶಯವಾಗಿದೆ. ಹಾಸನಾಂಬೆ ದೇವಾಲಯದ ಅಭಿವೃದ್ಧಿಗೆ ಎಚ್ ಡಿ ಕುಮಾರಸ್ವಾಮಿ ನೀಡಿದ ಸಹಾಯ ಸ್ಮರಣೀಯ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಅವರು ನೆನಪಿಸಿದರು.
ಪಡೆಯುವಂಥ ಅವಕಾಶ ಸಿಕ್ಕಿದೆ. ಅದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸಿ ಈ ಒಂದು ದಿವಸ ಇವತ್ತು ನಮ್ಮ ರಾಜ್ಯದ ಮಾಜಿ ಸಚಿವರು ಹಾಗೆ ಶಾಸಕರಾದಂಥ ಕೆ ಜಿ ದೇವೇಗೌಡ ಸಾಹೇಬರು ಕೂಡ ಅವರ ಕುಟುಂಬ ಸಮೇತ ಬೆಂಗಳೂರು ಸಂದರ್ಭದಲ್ಲಿ ಜಿಲ್ಲೆಯ ಶಾಸಕರಾಗಿ ವಿಶೇಷವಾಗಿ ನಾನು ಸ್ವಾಗತವನ್ನು ಕೂಡ ವಿಶೇಷವಾಗಿ ಕೋರ್ತಾ ಇದ್ದೇನೆ. ಜಿಲ್ಲಾಡಳಿತ ಒಂದು ಒಂದು ವ್ಯವಸ್ಥೆಯಲ್ಲಿ ದಾರಿನಲ್ಲಿ ಸಾಲಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಸರ್ತಿ ಸಾಲಿನಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆ ಕೂಡ ಆಗಿದೆ. ಸಲ ಏನಾಗಿದೆ, ಪಾಸಸ್ ಇಲ್ಲ ಅಂದ್ಕೊಂಡು ನಮಗೆ ತುಂಬ ಒತ್ತಡಗಳು ಮಾಡಿದ್ದಾರೆ. ಬಟ್ ಆದರೆ ಏಕೆಂದರೆ ಇವತ್ತು ಜನ ಅತಿ ಹೆಚ್ಚಿನ ಜನ ಕೂಡ ಬರುವಂಥದ್ದು ಅವಕಾಶ ಆಗಿದೆ. ಈ ಸಂದರ್ಭ ಜಿಲ್ಲಾ ಆಡಳಿತಕ್ಕೂ ಕೂಡ ಒಂದು ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಗೆ ಸ್ವಾಗತವನ್ನು ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೂಡ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ನಾವು ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಬಂದಿದ್ದೆ. ಜೊತೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಂಥ ಸಂದರ್ಭದಲ್ಲೂ ಕೂಡ ಹಾಸನಾಂಬೆ ದರ್ಶನಕ್ಕೆ ಬರುವಂಥ ಒಂದು ಅವಕಾಶ ಕೂಡ ಆಯಿತು. ಈ ಹಿನ್ನೆಲೆಯಲ್ಲಿ ಹಾಸನಾಂಬೆ ಆ ಒಂದು ಆಶೀರ್ವಾದದಿಂದ ಇವತ್ತು ಹಾಸನಾಂಬೆಯ ಮಹೋತ್ಸವ ಪ್ರಾರಂಭ ಆದಮೇಲೆ ಉತ್ತಮವಾದಂಥ ಮಳೆನೂ ಕೂಡ ಎಲ್ಲ ಭಾಗದಲ್ಲೂ ಕೂಡ ವಿಶೇಷವಾಗಿ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಬಹುಶಃ ನಿನ್ನೆ ಒಂದು ಸಂದರ್ಭಕ್ಕೆ ನಾವು ಬರ್ಲಿಕ್ಕಾಗಲಿಲ್ಲ ಕಾರಣ ನಮ್ಮಲ್ಲಿ A P C S ಚುನಾವಣೆ ನಡೆಯುವಂಥ ಒಂದು ಸನ್ನಿವೇಶ ಕಾರಣದಲ್ಲಿ ಬರ್ತಕ್ಕಂಥದಕ್ಕೆ ಕಷ್ಟ ಆಯಿತು. ಆದರೆ ಒಂದು ಒಂದು ಪ್ರೋಟೋಕಾಲ್ ವಿಚಾರದಲ್ಲಿ ನಮ್ಮ ಪಕ್ಷದ ನಮ್ಮ ಹೇಮಂಜಲ್ ಅವರು, ನಮ್ಮ ಸ್ವರೂಪ್ ಪ್ರಕಾಶ್ ಅವರು ಕೂಡ ಅವರ ನೇತೃತ್ವದಲ್ಲಿ ಹಲವಾರು ಮುಖಂಡರುಗಳ ನೇತೃತ್ವದಲ್ಲಿ ಪ್ರತಿಭಟನೆ ಆಗಿರ್ತಕ್ಕಂಥದ್ದು ಕೂಡ ನಿಜವಾಗಿದೆ. ಏನಾದರೆ ಅದೇ ಡಿ ಸಿ ಅವರು ಕೂಡ ಬಂದಾಗ ಅವ್ರನ್ನ ಸ್ವಾಗತ ಮಾಡಿದ್ರು. ಬಹುಶಃ ಏನು ದೊಡ್ಡ ಇದ್ದಿದ್ದ.